ನಮಸ್ಕಾರ ವೀಕ್ಷಕರೇ, Sharesuddi one ಚಾನಲ್ಗೆ ಸ್ವಾಗತ. ಟೈಟ್ಲೇ ಹೇಳೋ ಥರ ಹೊಸಬ್ರಿಗೆ ಒಂದು ಕ್ವಶನ್ ಇದ್ದೇ ಇರುತ್ತೆ, ಶೇರ್ ಮಾರ್ಕೆಟ್ ಸೇಫಾ ಹೌದೋ ಅಲ್ವೋ ಅಂತ. ಇದ್ರ ಬಗ್ಗೆ ಒಂದಷ್ಟು ಮಾಹಿತಿನ ಹಂಚ್ಕೋತೀನಿ. ಅದಕ್ಕೂ ಮುಂಚೆ ಇನ್ನು ಯಾರ್ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಶೇರ್ ಮಾರ್ಕೆಟ್ ಅನ್ನೋದು ಪ್ಯೂರ್ಲಿ ಬಿಸ್ನೆಸ್, ಅದು ಗ್ಯಾಮ್ಲಿಂಗ್ ಅಲ್ಲ. ಅದನ್ನು ಸರಿಯಾದ ರೀತಿಯಲ್ಲಿ ತಿಳ್ಕೊಂಡು ಇನ್ವೆಸ್ಟ್ಮೆಂಟ್ ಮಾಡಬೇಕು. ಇಲ್ಲಿ ತಾಳ್ಮೆ ಇದ್ದವ್ರು ಮಾತ್ರ ಉಳ್ಕೋತಾರೆ. ಶೇರ್ ಮಾರ್ಕೆಟಲ್ಲಿ ನಿಜವಾಗ್ಲೂ ದುಡ್ಡು ಮಾಡ್ಬೋದಾ? ಖಂಡಿತವಾಗ್ಲೂ ದುಡ್ಡು ಮಾಡ್ಬೋದು. ಇವನ್ ಶೇರ್ ಮಾರ್ಕೆಟ್ನಲ್ಲಿ ಬ್ಯಾಂಕ್ ಎಫ್ ಡಿನಲ್ಲಿ ಕೊಡೋ ಇಂಟ್ರೆಸ್ಟ್ಗಿನ್ನ ಜಾಸ್ತಿನೇ ಲಾಭ ಮಾಡ್ಬೋದು. Bank interest rate average seven percent per annum ಕೊಟ್ಟರೆ ಶೇರ್ ಮಾರ್ಕೆಟ್ನಲ್ಲಿ ಫಿಫ್ಟೀನ್ ಟು ಸಿಕ್ಸ್ಟೀನ್ ಪರ್ಸೆಂಟ್ ತನಕ ರಿಟರ್ನ್ಸ್ನ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಶೇರ್ ಮಾರ್ಕೆಟ್ನಲ್ಲಿ ಸೇಫಾಗಿ ದುಡ್ಡು ಮಾಡೋದು ಯಾರು ಅಂದರೆ ಲಾಂಗ್ ಟರ್ಮ್ ಇನ್ವೆಸ್ಟ್ ಇನ್ವೆಸ್ಟ್ಮೆಂಟ್ ಮಾಡ್ತಾರಲ್ಲ ಅವರು. ಹೇಗೆ ಅಂತಂದರೆ ನಿಮಗೆ ಒಂದು ಉದಾಹರಣೆ ಕೊಡ್ತೀನಿ. ನೀವು ಒಂದು ಗಿಡನ ನೆಟ್ಟಿ ಅದು ದೊಡ್ಡದಾಗೋ ತನಕ ನೀರು ಹಾಕಿ ಹುಷಾರಾಗಿ ಕಾಪಾಡಿಕೊಂಡು ಸ್ವಲ್ಪ ವರ್ಷ ಆದಮೇಲೆ ಅದು ನಿಮಗೆ ಹಣ್ಣು ಕೊಡೋಕೆ ಶುರು ಮಾಡುತ್ತೆ. ಈ ಶೇರ್ ಮಾರ್ಕೆಟ್ ಕೂಡ ಹೀಗೆ. ನೀವು ಇನ್ವೆಸ್ಟ್ಮೆಂಟ್ ಮಾಡಿದಂಥ ದುಡ್ಡು ಐದು ವರ್ಷ, ಹತ್ತು ವರ್ಷ ಹೀಗೆ ಲಾಂಗ್ ಟರ್ಮ್ಗೆ ಅಂತ ಹಾಕಿದ್ದಾಗ ಅದು ಒಳ್ಳೆ ರಿಟರ್ನ್ಸ್ನ ಕೊಡುತ್ತೆ. ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ಗೆ ಸ್ಟಾಕ್ನ ಹೇಗೆ ಸೆಲೆಕ್ಟ್ ಮಾಡೋದು ಅಂದರೆ ಫಂಡಮೆಂಟಲ್ ಅನಾಲಿಸಿಸ್ ಮಾಡಬೇಕಾಗುತ್ತೆ. ಉದಾಹರಣೆಗೆ ಕಂಪ್ನಿ ಬಗ್ಗೆ ಚೆನ್ನಾಗಿ ಸ್ಟಡಿ ಮಾಡಬೇಕಾಗುತ್ತೆ. ಒಂದು ಕಂಪ್ನಿ ಕಳೆದ ಹತ್ತು ವರ್ಷಗಳಲ್ಲಿ ಹೇಗೆ ರಿಟರ್ನ್ಸ್ ಕೊಟ್ಟಿದೆ, ಕಂಪ್ನಿಯ ಡೆಪ್ತ್ ಎಷ್ಟಿದೆ, ಒಂದು ಕಂಪ್ನಿಯ ವಾರ್ಷಿಕ ಆದಾಯ ಎಷ್ಟು, ಎಷ್ಟು ಲಾಭವನ್ನು ಕೊಡ್ತಾ ಇದೆ, ಇದನ್ನೆಲ್ಲ ತಿಳ್ಕೊಂಡು ಹಣವನ್ನು ಹಾಕಬೇಕಾಗುತ್ತೆ. ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ಗೆ ಎಸ್ ಐ ಪಿ ಮುಖಾಂತರ ಹಣ ಹಾಕಿದರೆ ಒಳ್ಳೆಯದು. ಎಸ್ ಐ ಪಿ ಅಂದರೆ ಸಿಸ್ಟಮ್ಯಾಟಿಕ್ ಇನ್ವೆಸ್ಟ್ಮೆಂಟ್ ಪ್ಲ್ಯಾನಿಂಗ್. ನಮ್ಮಂಥ ಮಿಡ್ಲ್ ಕ್ಲಾಸಲ್ಲಿ ಇರೋರಿಗೆ ಲಮ್ಸಮ್ ಅಮೌಂಟ್ನ ತಂದು ಹಾಕೋದು ಕಷ್ಟ. ಸೊ ಹೀಗಾಗಿ ಪ್ರತಿ ತಿಂಗಳು ಸ್ಯಾಲ್ರಿ ಬಂದಾಗ ಎರಡು ಸಾವಿರ, ಮೂರು ಸಾವಿರ ಹೀಗೆ ಸೇವಿಂಗ್ ಅಮೌಂಟ್ನ ಇನ್ವೆಸ್ಟ್ಮೆಂಟ್ ಮಾಡ್ತಾ ಹೋದರೆ ಮುಂದೆ ಅದು ಒಂದು ದೊಡ್ಡ ಅಮೌಂಟ್ ಆಗಿ ಬೆಳೆಯುತ್ತೆ. ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಮುಂಚೆ ಒಂದು ವಿಷಯ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ನೀವು ಹಾಕುವಂಥ ಹಣ ಯಾವತ್ತೂ ಡೈವರ್ಸಿಫಿಕೇಶನ್ ಮಾಡಬೇಕು. ಅಂದರೆ ಒಂದೇ ಕಂಪ್ನಿನಲ್ಲಿ ಎಲ್ಲ ಹಣವನ್ನು ಹಾಕಬಾರ್ದು. ಆರರಿಂದ ಎಂಟು ಸೆಕ್ಟರ್ನಲ್ಲಿ ಡೈವರ್ಸಿಫಿಕೇಶನ್ ಮಾಡಬೇಕು. ಹೀಗೆ ಮಾಡೋದ್ರಿಂದ ನೀವು ಇನ್ವೆಸ್ಟ್ಮೆಂಟ್ ಮಾಡಿರೋ ಕಂಪ್ನಿಗಳಲ್ಲಿ ಯಾವುದಾದ್ರೂ ಒಂದು ಅಥವಾ ಎರಡು ಕಂಪ್ನಿ ಲಾಸ್ ಆಯಿತು ಅಂತಂದ್ರೂ ಕೂಡ ಬೇರೆ ಕಂಪ್ನಿಗಳು ಲಾಭದಲ್ಲಿ ಇರ್ತವೆ. ಆಗ ನೀವು ಹಾಕಿರೋ ಹಣ ಸೇಫ್ ಆಗಿರುತ್ತೆ. ಸೊ ಇದಾಗಿತ್ತು ವೀಕ್ಷಕರೇ ಇವತ್ತಿನ ವಿಷಯ. ಫಂಡಮೆಂಟಲ್ಸ್ನ ಬಗ್ಗೆ ಇನ್ನಷ್ಟು ಮಾಹಿತಿ ನಿಮಗೆ ಬೇಕಾಗಿದ್ದರೆ, ಒಂದು ಕಂಪ್ನಿ ಬಗ್ಗೆ ರಿಸರ್ಚ್ ಮಾಡೋದು ಹೇಗೆ ಅಂತ ತಿಳ್ಕೊಳ್ಳೋ ಆಸಕ್ತಿ ಇರೋರು ಸ್ಕ್ರೀನ್ ಮೇಲೆ ಇರುವಂಥ ಮೊಬೈಲ್ ನಂಬರ್ಗೆ ವಾಟ್ಸಪ್ ಮಾಡಿ. ಈ ಇನ್ಫಾರ್ಮೇಷನ್ ನಿಮಗೆ ಯೂಸ್ಫುಲ್ ಅನಿಸಿದರೆ ಇನ್ನೊಂದಷ್ಟು ಜನಕ್ಕೆ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ ಮತ್ತು ಕಾಮೆಂಟ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.